Shivamogga ಗ್ರಾಮಾಂತರ ಪ್ರದೇಶ ಇರುವಂಥ ಏನು ತುಂಗಾ ನದಿ ತಟ ಇದೆ, ಈ ತುಂಗಾ ನದಿ ತಟದಲ್ಲಿ ನಿರಂತರವಾಗಿ ಅಕ್ರಮ ಮರಳು ದಂಧೆ ನಡೀತಾ ಇದೆ. ಈಗ ನಾವು Shivamogga ತಾಲೂಕಿನ ಏನು ತುಂಗಾ ನದಿ ಇದೆ, ಹನಸವಾಡಿ ಇದು. ಈ ಹನಸವಾಡಿ ಭಾಗದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಏನು ತುಂಗಾ ಇದೆ, ಆ ತುಂಗಾ ನದಿಯನ್ನು ಬಗ್ದಿದ್ದಾರೆ. ಬಗದು ಅಕ್ರಮ ಮರಳು ದಂಧೆ ಮಾಡ್ತಾಯಿದ್ದಾರೆ. ಅಂದರೆ ನಿರಂತರವಾಗಿ ಈ ಭಾಗದಲ್ಲಿ ಅಕ್ರಮ ಮರಳು ದಂಧೆ ನಡೀತಿದೆ. ಈ ಬೇಸಿಗೆ ಇರೋದ್ರಿಂದ ನದಿಯಲ್ಲಿ ನೀರಿನ ಪ್ರಮಾಣ ತುಂಬ ಕಡಿಮೆ ಇದೆ. ಹಾಗಾಗಿ ನದಿ ಮಧ್ಯದಲ್ಲಿ ಕೂಡ ನೋಡ್ಬೋದು ಯಾವ ರೀತಿಯಾಗಿ ವಾತಾವರಣ ಇದೆ ಅಂತ ಹೇಳಿ. ಸಹಜವಾಗಿ ಎಲ್ಲರೂ ಕೂಡ ಬೆಚ್ಚಿ ಬೀಳುವಂಥ ವಾತಾವರಣ. ದೊಡ್ಡ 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 ಗುಂಡಿ ತೋಡಿದ್ದಾರೆ. ಇಲ್ಲಿ JCB ಮೂಲಕವಾಗಿ, ಹಿಟಾಚಿ ಮೂಲಕವಾಗಿ ನಿರಂತರವಾಗಿ ಅಕ್ರಮ ಮರಳು ದಂಧೆ ನಡೆಯುತ್ತೆ. ಈ ಅಕ್ರಮ ಮರಳಕ್ಕೆ ಸಾಕ್ಷಿ ಅಂತಂದರೆ ನೋಡ್ಬೋದು ಯಾವ ರೀತಿಯಾಗಿ ಇಲ್ಲಿ ಏನೋ ರಾತ್ರಿ ಇಡೀ ಇಲ್ಲಿ ರಾತ್ರಿಯಿಂದ ಶುರುವಾದ ಏನು ಅಕ್ರಮ ಮರಳಿದೆ, ಬೆಳಗಿನ ಜಾವವರೆಗೂ ಕೂಡ ಅಕ್ರಮ ಮರಳು ದಂಧೆ ನಡೀತೆ. ಅಂದರೆ ಸೂರ್ಯ ಮುಳುಗಿದ ನಂತರ ಈ ಎಲ್ಲ ಚಟುವಟಿಕೆ ಆಗುತ್ತೆ. ರಾತ್ರಿ ಏನು ಕೆಲಸ ಮಾಡ್ತಾರೆ, ನಿರಂತರವಾಗಿ ಕೆಲಸ ಮಾಡ್ತಾರೆ, ಮರಳನ್ನು ಸಂಗ್ರಹ ಮಾಡ್ತಾರೆ. ಈ ರೀತಿ ನೋಡಿ ದೊಡ್ಡ ದೊಡ್ಡ ರಾಶಿ ರಾಶಿ ಏನು ಮರಳಿದೆ, ಈ ಮರಳನ್ನು ಸಂಗ್ರಹ ಮಾಡ್ತಾರೆ. ಸಂಗ್ರಹ ಮಾಡಿದ ನಂತರ ಆ ಮರಳನ್ನು ಫಿಲ್ಟರ್ ಮಾಡ್ತಾರೆ. ಆ ಫಿಲ್ಟರ್ ಮಾಡಿದ ನಂತರ ಈ ಭಾಗದಲ್ಲಿ ಈ ಭಾಗದ ಏನು ಮೂಲಕವಾಗಿ ಹನಸವಾಡಿ ಇದೆ, ಹನಸವಾಡಿ ಮೂಲಕವಾಗಿ ಮುಖ್ಯ ರಸ್ತೆಯಿಂದ Shivamogga ಗ್ರಾಮಾಂತರ ಮತ್ತು ಈ ಭಾಗದಲ್ಲಿ ಏನಿದೆ ಈ ಸುತ್ತಮುತ್ತಲ ಭಾಗದಲ್ಲಿ ಅಕ್ರಮ ಮರಳು ನಿರಂತರವಾಗಿ ನಡೀತಾ ಇದೆ. ಹಾಗಾಗಿ ಯಾವುದೇ ಅಧಿಕಾರಿಗಳು ಈ ಭಾಗದಲ್ಲಿ ಗಮನ ಹರಿಸಿಲ್ಲ. ಸಹಜವಾಗಿ ಕೂಡ ಅಕ್ರಮ ಮಾಡೋದಂದೇ ನಿರಂತರವಾಗಿ ನಡ್ತಾ ಇದೆ. ಏನು ಈ ಹನಸವಾಡಿ ಇದೆ, ಮೇಲಿನ ಹನಸವಾಡಿ ಇದೆ, ಈ ಭಾಗದಲ್ಲಿ ತುಂಗಾ ನದಿ ತಟ ಇದೆ. ಈ ತುಂಗಾ ನದಿ ತಟದಲ್ಲಿ ತುಂಗೆ ನದಿನ ಬಗೆದು ಅಕ್ರಮ ಮಾಡೋದೊಂದು ನಿರಂತರವಾಗಿ ಮಾಡ್ತಾಯಿದ್ದಾರೆ. ಆದರೆ ಇಷ್ಟೆಲ್ಲ ಅಕ್ರಮ ದಂಧೆ ನಡೀತಾ ಇದ್ದರೂ ಕೂಡ ಯಾವುದೇ ಅಧಿಕಾರಿಗಳು ಕೂಡ ಇಲ್ಲಿ ಗಮನ ಹರಿಸ್ತಿಲ್ಲ. ಸಹಜವಾಗಿ ಕೂಡ ಎಲ್ಲರೂ ಕೂಡ ಇದು ಅಚ್ಚರಿ ಮೂಡಿಸ್ ಅಂತ ಹೇಳ್ಬೋದು. ಎಷ್ಟೊಂದು ಅಕ್ರಮ ದಂಧೆ ನಡೀತಾ ಇದೆ, ಇಷ್ಟೆಲ್ಲ ಅಕ್ರಮ ದಂಧೆ ನಡೀತಾ ಇದ್ರೂ ಕೂಡ ಯಾಕೋ ಇಲ್ಲಿ ಗಮನ ಹರಿಸ್ತಿಲ್ಲ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವನಗಣ್ವಿ, TV9 Shivamogga.